ಈಗ ಹೋಗಿ ಮಲ್ಕೋಣ ನಾವ. ಟೈಮ್ ಒಂಬತ್ತು ಗಂಟೆ ಆಗ್ಯದ. ಏನು
ಏನು
ಇನ್ನು ಬೆಲ್ಲ ಕಲಸಿಲ್ಲ ನಾ, ಇನ್ನ ಕುದಿಲಕತ್ತದ ಈಗ ಇಷ್ಟೇ. Hi everyone, welcome back to my channel. So ಇವತ್ತಿನ ವ್ಲಾಗ್ ಅಂತೂ ಭಾಳ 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 ಸ್ಪೆಷಲ್ ಅದ ನಮ್ಮ ಸಲುವಾಗಿ. ಯಾಕಂದ್ರೆ ನಾಳೆ ನನ್ನ ಮಗಂದು ಫಸ್ಟ್ board exam ಅದ, ಫಸ್ಟ್ ಪೇಪರ್ ಅದ ನಾಳೆಗೆ. ಫುಲ್ ಅಂಜ್ಬಿಟ್ಟ ನನ್ನ ಮುಖ ತೋರಿಸ್ತೀನಿ ನಿಮಗೆ. ಏನು
ಏನು
ಸರಿಯಾಗಿ ಮಾತಾಡಿಲ್ಲ ಇವತ್ತು ಶ್ರೇಯಸ, ಹೆದರ್ಕೊಂಡ್ಬಿಟ್ಟನ್ ಪೂರ್ತಿ. ಹಾಂ,
ಒಂದು ಐದು ಜನಕ್ಕೆ ಐದು ಪೇಪರ್ ಸಾಲ್ವ್ ಮಾಡಿದ್ರು
ಏನು ಫೀಲ್ ಬರ್ತಾ ಇಲ್ಲ?
ಪ್ರಿಪೇರ್ ಇದೀವಿ ಅಂತ.
ಹಂಗೆ ಅನ್ನಿಸ್ತದ. ನಾಳೆ ಫಸ್ಟ್ ಪೇಪರ್ ಅಲ್ಲ, ಹಂಗೆ ಅನ್ನಿಸ್ತದ. ಯಾವುದಕ್ಕೂ ಅಂಜ್ ಅಂಜಬಾರ್ದು.
ನಂಗೆ ಲ್ಯಾಂಗ್ವೇಜಸ್ ಏನು ಪ್ರಾಬ್ಲಮ್ ಇಲ್ಲ, ಲ್ಯಾಂಗ್ವೇಜ್ ಸೋಷಿಯಲ್ ಏನೋ ಪ್ರಾಬ್ಲಮ್ ಇಲ್ಲ, ಬರೀ ಮ್ಯಾಥ್ಸ್.
ಅದೇ ಎಲ್ಲರಿಗೆ ಇರ್ತದ ಹಂಗೆ, ಮ್ಯಾಥ್ಸ್ ಎಲ್ಲರಿಗೆ ಹಂಗೆ ಮುತ್ತೆ ಅದು.
ಅದು ಲಾಸ್ಟ್ ತ್ರೀ ಇಯರ್ಸ್ ಇದು ಸೆಕೆಂಡ್ ಟೈಮ್ ಮ್ಯಾಥ್ಸ್ ಫಸ್ಟ್ ಇಟ್ಟಿದ್ದು.
ಏನಿಲ್ಲ, ಫಸ್ಟ್ ಹಾರ್ಡ್ ಎದ್ದಿದೆ ಅಲ್ಲತ್ತಲ್ಲ, ಖುಷಿ ಪಡು. ನಾಳೆ
ಫಸ್ಟ್ನು ಹಾಡೇ ಇದೆ, ಲಾಸ್ಟಿನೂ ಹಾಡೇ ಇದೆ ಸೋಷಿಯಲ್.
ಏನಿಲ್ಲ, ಮಾಡ್ರೆ ಎಲ್ಲ ಈಸಿನೇ.
ಈಕಿನ ಮಸ್ತ್ ಮಮ್ಮಿ, ಈಕಿನ ಲೈಫ್ ಏನಿಲ್ಲ, ರಟ್ಟ ಹೊಡೆದು ಫೈನಲ್ ಎಕ್ಸಾಮ್ ಬರೋದು ಅಷ್ಟೇ.
ರಟ್ಟ ಹೊಡೆದ್ರೆ ಆಗಲ್ಲ ಏನು, ಯಾರು ರಟ್ಟ ಹೊಡೆದ್ರೆ ಏನು ತಿಳ್ಕೊಂಬ ತಿಳ್ಕೊಳಕ ಓದೋದೇ ಎದಕ್ಕೆ ಹೇಳು, ಸ್ಕೂಲಿಗೆ ಹೋಗೋದೇ ಎಲ್ಲ ತಿಳ್ಕೊಳಕ. ರಟ್ಟ ಹೊಡೆದ್ರೆ ಏನು ಬರ್ತದ?
आएंगे ना कल सब, होगा मेरा मस्त।
ಹ್ಞೂ ಏನು ಹೆದರ್ಕೋಬೇಡ, ಆರಾಮಾಗಿರು, ಕೂಲ್.
ಸರಿ, ಊಟ ಕೊಡ್ರಿ.
ಊಟ ಮಾಡು ಫಸ್ಟ್. ಈಗ ಅವನ ಸಲುವಾಗಿ ಇವತ್ತು ಅವ್ನ ಅವ್ನಿಗೆ ಇಷ್ಟ ಅದ ಅಂತ ಹೇಳಿ ಬಿರಿಯಾನಿ ತರ್ಸಿನಿ ಇವತ್ತು.
ಜಸ್ಟ್ ಇಮ್ಯಾಜಿನ್ ಎಷ್ಟು ಪ್ರಾಕ್ಟೀಸ್ ಮಾಡಿರ್ಬೋದು ನಾವು. ಇದು ಮೊನ್ನೆ ತೊಗೊಂಡೆ ನೀನ.
ಮಾಡು ಮಾಡು ಮಾಡು. ಇದು ಬಿರಿಯಾನಿ ತರ್ಸಿನಿ ಅವನ ಸಲುವಾಗಿ, ಅವನಿಗೆ ಇಷ್ಟ ಅಂತ ಅವ್ನು ಸ್ವಲ್ಪ ಶಾಂತ ಮಾಡ್ಬೇಕಂತ ಹೇಳಿ ಪೂರಾ ಹೆದರ್ಕೊಂಡ್ ಕುಂತ್ಬಿಟ್ಟಾನ ಇವತ್ತು. ಚಲೋ ಊಟ ಮಾಡಿ, ಕೈ ತಕೋ ಹೇಳು.
ನನ್ನ ವಾಟರ್ ಬಾಟಲ್ ತೊಳೀರಿ ಮತ್ತು ತೊಳೆ.
ತೊಳೆದಿಟ್ಟಿನಿ. ನಿಂಗೆ ಹೆಂಗೆ ಅನ್ಸ್ಲಾಗತ್ತಪ್ಪ?
Okay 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 okay.
ಹ್ಞೂ Feeling better? ಹೆದರ್ಕೊಳ್ಳೋದಲ್ಲೋ. ಇವ್ಳು ನೋಡಿ, ನಿನಗೇನು ಅನ್ಸಾಗತ್ತದೆ ಅವನಿಗೆ ನೋಡಿದ್ರ? ಹಾಂ, ಬೋರ್ ಆಗ್ತಾಯಿದೆ ಅಮ್ಮಮ್ಮ ಎಲ್ಲಾರ್ದಕ್ಕ? ಹಾಂ, ಬೈತಿದ್ಲು.
ಅಮ್ಮ ಎಲ್ಲ ಇವ್ರು ಪೂರ ದಿನ ನಿಮ್ಮ ಫೋನಲ್ಲಿ ನಿಮ್ಮ ಫೋನ್ ನಿಮ್ಮ ಕೈಯಲ್ಲಿ ನಿಮ್ಮ ಫೋನ್ ಇದೆ, ನನ್ನ ಬಲ್ ಆ ಫೋನ್ ಇದೆ, ಮಾಡೋಕ್ಕೇನು ಕೆಲಸ ಇಲ್ಲ.
ಹ್ಞೂ ಹ್ಞೂ ಏ ಇಲ್ಲ, ಆಕಿನೇ ಯೂಸ್ ಮಾಡಿರ್ತಾನ ಕೇಳು.
तो टीवी कौन देखेगा?
हाँ, टीवी कौन देखेगा? टीवी तो खाली पड़ा है ऐसे ही. हाँ, ಸರ್ದಿ ಆಗ್ಯದಂತ ಮನ್ಯಾಗ ಇಟ್ಕೊಂಡ್ರ ನಿನ್ನೆ ಸ್ವಲ್ಪ ಮೈ ಬಿಸಿ ಆಗಿತ್ತು, ನೆಗಡಿ ಜಾಸ್ತಿ ಆಗ್ಯದ ಅಂತ ಹೇಳಿ ಮನ್ಯಾಗ ಹೇಳ. ಇವತ್ತ ಮನ್ಯಾಗ ಕುಂತು ಬೋರಲ್ಲತ್ತಂತ ಹೋಗಿ ನಾಳೆ ಸ್ಕೂಲಿಗೆ.
ಮಗನ ಹೇಳಿದ್ನ ಬಿಡ್ತೀನಂತ.
ನೀ ಹೇಳಿಲ್ಲ ಪಾಪ ಅಂತ ಹೇಳಿ ನಾ ಬಿಡ್ಸೀನಿ. ತರ್ಲಿಪ್ಪ ಸ್ವಲ್ಪನ
ಎಂಟಕ್ಕೆ ನಾ ಮೊದಲು ನಾನು ಸ್ಕೂಲಿಗೆ ಹೋಗ್ಬೇಕು, ಎಂಟುವರೆಗೆ ನಮ್ಮ ಕ್ಯಾಂಪ್.
ತರ್ಲಾ?
ಅಲ್ಲ.
ರೆಸ್ಟ್ ಮಾಡ್ತೀವಿ ಜರ.
ರೆಸ್ಟ್ ಒಂದೇ ಸರ್ತಿ ಎಂಟಕ್ಕೆ ಮಕ್ಕಳು, ನಾಳೆ ಮುಂಜಾನೆ ನಾಲ್ಕಕ್ಕೆ ಹೇಳ್ತೀನಿ, ನಾಲ್ಕು ಕ್ಲಾಸ್. हो गया, एक निकल गया।
ದೊಡ್ಡ ಸರ್ಕಸ್.
ಜಿಪ್ ಲಾಕ್ ತೆಗಿಯಕ್ ಬರಲ್ಲ ನಿಮ್ಮ ಮಗ.
तेरे को आता है क्वाड्रेटिक इक्वेशन के जीरो ढूंढने?
ಏನು ಮಾಡೋದಮ್ಮ,
ಇದಕ್
करेक्ट ತರ್ಸಿಲ್ಲಲ್ಲ?
ಎಲ್ಲದ್ರನು ಮ್ಯಾಥ್ಸ್ ಕಾಣಿಸ್ಲತ್ತದ ನನಗೆ.
ನಾನ್ ವೆಜ್ ತರ್ಸಿಲ್ಲಲ್ಲ?
ನೀ ಯಾವ್ದು ಹಾಕಿಟ್ಟಿದಿ ಕಾರ್ಟ್ನ್ಯಾಗ ಅದೇ ತರ್ಸೀನಿ.
ತಿಂತಾನ ನಾನ್ ವೆಜ್ ಗೊತ್ತಿಲ್ಲ ನಿಮಗಿನ್ನ.
No promotion, no promotion.
ಹ್ಞೂ
ಹ್ಮ್ ಸರ್.
ಊಟ ಮಾಡು, ಊಟ ಎಷ್ಟು ಹಿಡಿತದ ಅಷ್ಟು ಊಟ ಮಾಡು, ಮಲ್ಕೋ. ಇದು ಒಬ್ಬನೇ ತಿನ್ನಲ್ಲ, ಎಲ್ಲರ ಸಲಗಂತ ತರ್ಸೋದು ಇದು.
ಟೆನ್ಷನ್.
ಯಾಕಂದ್ರೆ ಮೊದಲೇ ಊಟ ಹೋಗಲ್ಲ ಟೆನ್ಷನ್ದಾಗ. ಹಾಂ, ಅದ್ರಾಗ ಇವ ಅಂತೂ ಇಷ್ಟು ತಿನ್ನಕ್ಕೆ ಚಾನ್ಸೇ ಇಲ್ಲ. ಚಲೋ ಊಟ ಮಾಡಿ, ಪ್ಲೇಟ್ ತೊಗೊಂಬೋಗು. ಈಗ ಹೋಗಿ ಮಲ್ಕೋಣ ನಾವ. ಟೈಮ್ ಒಂಬತ್ತು ಗಂಟೆ ಆಗ್ಯದ. ಸೊ ಹುಗ್ಗಿ ಮಾಡ್ಲತ್ತೀನಿ ಇವತ್ತು. ಹುಗ್ಗಿ ತಿನ್ಬೇಕಂತ ಹೇಳಿ ಮಮ್ಮಿ ನಿನ್ನೆ ಉಪವಾಸ ಮಾಡೀವಲ್ಲ, ಅದಕ್ಕೆ ಹುಗ್ಗಿ ಮಾಡ್ಕೊಂಡು ಊಟ ಮಾಡ್ರಿ ಅಂತ ಹೇಳಿದ್ಲು. ಸ್ವಲ್ಪ ಗೋಧಿ ಇದ್ದು ಮನ್ಯಾಗ, ಅವೇ ಹುಗ್ಗಿ ಮಾಡ್ಲತ್ತೀನಿ, ತೋರಿಸ್ತೀನಿ. ಇನ್ನು ಬೆಲ್ಲ ಕಲಸಿಲ್ಲ ನಾ, ಇನ್ನು ಕುದಿಲತ್ತದ ಈಗ. ಇಷ್ಟೇ, ಇಷ್ಟು ಸ್ವಲ್ಪ ಇದು ಒಂದೇ ಬಟ್ಲಾದ ಗೋಧಿ ಅದಿಷ್ಟು ಹಾಕ್ಬಿಟ್ಟಿನಿ. ಇದು ಹೆಸರು ಕಾಳಿನ ಪಲ್ಯ ಮಾಡೀನಿ ಚಪಾತಿ ಜೊತೆ ಊಟ ಮಾಡ್ಲಕ್ಕ. Hello, good morning. So ಈಗ ಶ್ರೇಯಸ ಹೋದ ಸ್ಕೂಲಿಗೆ, ಈಗ ರೆಡಿಯಾಗಿ ಫುಲ್ ಟೆನ್ಷನ್ದಾಗ ಏನಾಗುತ್ತೆ ನಿಜ ಹೇಳ್ಬೇಕಂದ್ರೆ ನಮಗೂ ಸ್ವಲ್ಪ ಆಗಿರುತ್ತೆ ಟೆನ್ಷನ್. ಮಕ್ಕಳದು ಫಸ್ಟ್ board exam ಅಂತ ಹೇಳಿ. ಸೊ ಒಂದು ಪಾಸಿಟಿವ್ ಇದ್ರಾಗ ಹೋಗ್ಯಾನ ಅವನು. ಸ್ವಲ್ಪ ಡಿಫ್ರೆಂಟ್ ಏನೋ ಒಂಥರ ಫೀಲಿಂಗ್ ಇವತ್ತು ಹೇಳೋಕ್ಕಾಗಲಾರ್ದಂಗೆ. ಸ್ನಾನ ಎಲ್ಲ ಆಗ್ಯದ, ಪೂಜೆ ಮಾಡ್ಬೇಕೀಗ. ಚಲೋ, ಎಲ್ಲರಿಗೂ ಎಲ್ಲ ಮಕ್ಕಳಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಆಲ್ the best. So ಇದು ನೆಕ್ಸ್ಟ್ ಡೇ ಅದ. ನಿನ್ನೆ ವಿಡಿಯೋನೇ ಮಾಡಲಿಲ್ಲ ಅವ ಸ್ಕೂಲಿಂದ ಬಂದ್ಮೇಲೆ. ಸ್ವಲ್ಪ ನಾನು ಹೊರಗೆ ಹೋಗಿದ್ದೆ, ಮಮ್ಮಿದು ಸ್ವಲ್ಪ ಜನರಲ್ ಚೆಕಪ್ ಇತ್ತು ನಿನ್ನೆ. ಸೊ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಿತ್ತು, ಅದಕ್ಕೆ ಹೋಗಿದ್ದ. ಬಂದಮೇಲೆ ಅವನು ಬಂದ. ಬಂದಮೇಲೆ ಏನೋ ಮೂಡ್ ಆಫ್ ಇತ್ತು. ಸೊ ಯಾಕಂದ್ರೆ ಭಾಳ ಟಫ್ ಇತ್ತಂತ ಪೇಪರ. ಫಸ್ಟ್ ಪೇಪರೇ ಮ್ಯಾಥ್ಸ್ ಇತ್ತು, ಅದನ್ನು ಭಾಳ ಟಫ್ ಅಂತ ಈ ಸಲದ್ದು. ಲೆಂದಿ ಇತ್ತು, ಆಮೇಲೆ ಭಾಳ ಡಿಫಿಕಲ್ಟ್ ಇತ್ತು ಅಂತ ಹೇಳ್ದ.
ಸೊ ಮೂಡ್ ಆಫ್ ಆಗಿರೋದ್ರಿಂದ ನನಗೂ ಏನೂ ಮಾತಾಡ್ಲಿಕ್ಕೆ ಆಗಲಿಲ್ಲ, ನಿನ್ನೆ ವಿಡಿಯೋನೂ ಮಾಡಲಿಲ್ಲ ನಾನು. ಸೊ ಏನೋ ಒಂಥರ ಎಲ್ಲ ಮಕ್ಳಿಗೂ ಟಫ್ ಹೋಗ್ಯದಂತ. ಆಮೇಲೆ ನಾವೇನು ಅನ್ಕೊಂಡಿದೀವಿ ಸ್ಟಾರ್ಟಿಂಗ್ನಾಗ, ಶ್ರೇಯಸ್ಗೆ ಹಾರ್ಡ್ ಹೋಗ್ಯದೇನೋ, ಶ್ರೇಯಸ್ಸೇ ಹಿಂಗೆ ಹೇಳಕತ್ತಾರೇನೋ, ಮೇ ಬಿ ಅವನೇ ಎಲ್ಲೋ ಒಂದು ಕಡೆ ಏನೋ ಸರಿಯಾಗಿ ಮಾಡಿಲ್ಲೇನೋ ಅಂತ ನಾನು ಅಂದ್ಕೊಂಡಿದ್ವಿ. ಬಟ್ ಆಮೇಲೆ ಗೊತ್ತಾಯಿತು ಎಲ್ಲ ಮಕ್ಕಳ ಪರಿಸ್ಥಿತಿನೂ ಅದೇ ಅಂಥೇಳಿ. ನ್ಯೂಸ್ನೇನು ಬಂದಾಯಿತು, ಸೋಷಿಯಲ್ ಮೀಡ್ಯಾದಾಗ ಎಲ್ಲದ್ರಾಗೂ ಬಂದದ. ಟಫೆಸ್ಟ್ ಪೇಪರ್ ಅಂತಲೇ ಹೇಳ್ಬೋದು ಟೆಂತದ್ದು ಸಿ ಬಿ ಎಸ್ ಇದು ಮ್ಯಾಥ್ಸ್ ಪೇಪರ. ಸೊ ಹಾಗಾಗಿ ನಿನ್ನೆ ನಾನು ವಿಡಿಯೋ ಮಾಡಿಲ್ಲ. ಸೊ ಇವತ್ತು ಹೋಗ್ಯಾನ, ಮತ್ತು ಇವತ್ತು ಸ್ವಲ್ಪ ರಾತ್ರಿ ಮಲ್ಕೊಳ್ಳೋತನೂ ಅದೇ ಹೇಳ್ತಿದ್ದ, ಅಮ್ಮ ನನ್ನ ಮಿಸ್ಟೇಕ್ ಆಯಿತಾ ಅಮ್ಮ, ನಾನು ಏನು ಮಾಡಲಿ ಏನು ಮಾಡಲಿ. ಸೊ ಏನೂ ಮಾಡಬೇಡ, ಅದು ತಲೆಯನ್ನು ತೆಗಿ. ಸೊ ಎಲ್ಲ ಮಕ್ಕಳಿಗೆ ಹೇಳೋದಷ್ಟೇ. ಫಸ್ಟ್ ಪೇಪರು ಮ್ಯಾಥ್ಸು ಡಿಫಿಕಲ್ಟ್ ಇತ್ತು, ಆಯಿತು, ಎಲ್ಲರದು ಮುಗೀತೀವಿ. ಸೊ ಅದೇ ಯೋಚನೆ ಮಾಡ್ಕೊಂಡು ಕುಂತ್ರೆ ಏನೂ ಬರಲ್ಲ. ಅದು ಆಯಿತು ಆಯಿತು, ಅದು ಎಷ್ಟು ಬರುತ್ತೋ ಬರ್ತದ. ಆಮೇಲೆ ಏನು ನೆಕ್ಸ್ಟ್ ಏನು ಬರ್ತಾವಲ್ಲ ಪೇಪರ್, ಯಾವ್ಯಾವ ಎಕ್ಸಾಮ್ ಇನ್ನು ಬಾಕಿ ಇನ್ನು ಐದವ, ಇನ್ನು ಒಂದು ಪೇಪರ್ ಅಷ್ಟೇ ಆಗಿರೋದು, ಇನ್ನೂ ಏನು ಅವಲ್ಲ ಉಳ್ದಿವು ಅದ್ರ ಮೇಲೆ ಫೋಕಸ್ ಮಾಡಿ ಅವು ಚಲೋ ತೆಗೆದ್ರೆ ಸೊ ಬ್ಯಾಲೆನ್ಸ್ ಮಾಡ್ಬೋದು, ಪರ್ಸೆಂಟೇಜ್ ಎಲ್ಲ ಚಲೋ ಬರ್ತದೆ ಅಂಥೇಳಿ ಇಷ್ಟೇ. ಸೊ ಮಕ್ಕಳಿಗೂ ಸ್ವಲ್ಪ ಇಂಪಾರ್ಟೆಂಟ್ ಇರ್ತದೆ, ಮೋಟಿವೇಟ್ ಮಾಡ್ಬೇಕಾಗ್ತದ ಅಷ್ಟು ಹೇಳಿ ಅವನಿಗೂ ಸ್ಕೂಲಿಗೆ ಕಳಿಸ್ತೀನಿ. ಸ್ಕೂಲಿಗೆ ಹೋಗೋಣ ರೆಡಿಯಾಗಿ, ಸಮೃದ್ಧಿನೂ ಹೋಗೋಣ. ಸೊ ನಂದೆಲ್ಲ ಮಾರ್ನಿಂಗ್ ಕೆಲಸ ಎಲ್ಲ ಮುಗಿದೋದ. ಇವತ್ತಿನ ಬ್ರೇಕ್ಫಾಸ್ಟ್ ಏನಂದ್ರೆ ಉಪ್ಪಿಟ್ಟು ಮಾಡೀನಿ. ಉಪ್ಪಿಟ್ಟು ತಿಂದಿರಲಿಲ್ಲ, ಒನ್ ವೀಕ್ ಆಯ್ತು ಬಹುಶಃ ಉಪ್ಪಿಟ್ಟು ತಿಂದಿರಲಿಲ್ಲ. ಸೊ ಹಂಗಂತೇಳಿ ಇವತ್ತು ಉಪ್ಪಿಟ್ಟು ಮಾಡೀನಿ. ಸೊ ಉಪ್ಪಿಟ್ಟು ರೆಡಿ ನಮ್ಗೆ, ನನಗೆ, ನಮ್ಮ ಯಜಮಾನ್ರಿಗೆ. ಅವ್ರ ಕೆಲಸ ಅವ್ರು ಮಾಡ್ಲಾಗತ್ತಾರ, ನನ್ನ ಕೆಲಸದ ನಾ ಬ್ಯುಸಿ ಆಗಿಬಿಟ್ಟಿನಿ ಇವತ್ತು. ಉಪ್ಪಿಟ್ಟು ಬಿಸಿ ಬಿಸಿ ಉಪ್ಪಿಟ್ಟು ಮ್ಯಾಲೊಂಚೂರು ತುಪ್ಪ ಹಾಕೊಂಡು ತಿಂದ್ರೆ ಉಪ್ಪಿನಕಾಯಿ ಜೊತೆ ಮಸ್ತ್ ಇರ್ತದೆ ಟೇಸ್ಟ್.
ಮಮ್ಮಿ ಇದ್ದಳು ಅಂದ್ರೆ ಇದೆಲ್ಲ ಕೆಲಸ ಮಮ್ಮಿ ಮಾಡಿರ್ತಾಳೆ. ಅಂದ್ರೆ ಬಟ್ಟೆ ಮಷಿನ್ಗೆ ಹಾಕೋದು, ಒಣಹಾಕೋದು, ತಂದಿಡೋದು ಆಕಿನ ಕೆಲಸನೇ. ಆಕಿಗೆ ಬೋರ್ ಆಯ್ತು ಅಂಥೇಳಿ ಅದೇ ಮಾಡ್ತಿರ್ತಾಳೆ. ಸೊ ಹಾಗಾಗಿ ನಾ ಮಾಡ್ತಿರ್ಲ, ಇದು ಮಮ್ಮಿ ಇಲ್ಲ ಅಂಥೇಳಿ ಎಲ್ಲ ನಾನೇ ಮಾಡ್ಲಾಕತ್ತೀನಿ. ಆಮೇಲೆ ಮಷಿನ್ ಒಳಗಿಂದು ಅದೆಲ್ಲ ಕ್ಲೀನ್ ಮಾಡ್ಕೊಂಡೆ ಇವತ್ತು. ಎಲ್ಲ ಭಾಳ ದಿನ ಆಗಿತ್ತು ಮಾಡ್ಕೊಂಡಿರಲಿಲ್ಲ, ಅದನ್ನು ಕೆಲಸ ಆಯಿತು. ಆಮೇಲೆ ಇವತ್ತು ಇಡೀ ದಿವಸ ಕೆಲಸ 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 ಅದೇ ಆಗ್ಲಾಗತ್ತದ. ಯಾಕಂದ್ರೆ ಭಾಳ ಕೆಲಸ ಒಬ್ಬಾಕಿನೇ ಆಗಿನಿಲ್ಲ, ಕೆಲಸನೂ ಅದ, ಆಮೇಲೆ ಬೋರ್ನು ಆಗ್ಲಾಗತ್ತದ. ಮಮ್ಮಿ ಇದ್ರೆ ಏನಾಗ್ತದ, ಇಬ್ಬರು ಮಾತಾಡ್ಕೊಂಡು ಕುಂತಿರ್ತೀವಿ, ಇಲ್ಲ ಟಿ ವಿ ನೋಡ್ತಿರ್ತೀವಿ, ಇವರು ಇರ್ತಾರೆ. ಹಂಗಾಗಿ ಏನು ಅನ್ಸಲ್ಲ. ಇವರು ಅವ್ರ ಕೆಲ್ಸದಾಗ ಬ್ಯುಸಿ ಆಗ್ಬಿಟ್ರು ನಮ್ಮ ಮನೆಯವರು. ಆಮೇಲೆ ನಾನು ಇದ್ರಾಗ ಬ್ಯುಸಿ ಆಗ್ಬಿಟ್ಟೀನಿ. ಹಾಗಾಗಿ ನನಗೂ ಯಾಕೋ ಏನೂ ಮಾಡೋಕೆ ಮನ್ಸಾಗಲಿಲ್ಲ. ಸೊ ಹಾಗಾಗಿ ಕೆಲಸ ಮಾಡಿಕೊಂಡು ಕಂಟಿನ್ಯೂ ಆಗಿ ಹಾಗೆ ಕುಂತೀನಿ. ಆಮೇಲೆ ಬೇಜಾರು ಒಂದಿತ್ತಲ್ಲ, ಶ್ರೇಯಸ್ ಬೇಜಾರು ಮಾಡ್ಕೊಂಡು ಹೋಗಿದ್ದ ಇದ್ರ ಸಲುವಾಗಿ. ಸೊ ಹಾಗಾಗಿ ನನಗೂ ಸ್ವಲ್ಪ ಅದೇ ಇದ್ರಾಗ ಮೈಂಡ್ಸೆಟ್ನಾಗಿದ್ದೆ ನಾನು. ಸೊ ಪೇಂಟಿಂಗ್ನು ಅವ ಸಾಕಷ್ಟು ಅವ ಮಾಡವು, ಅರ್ಧ ಅರ್ಧ ಪೇಂಟಿಂಗ್ ಬಿಟ್ಟಿವು. ನಂದು ಪರ್ಸ್ನಲ್ ಪೇಂಟಿಂಗ್ ಅವ, ಆರ್ಡ್ರ್ ಪೇಂಟಿಂಗ್ ಅದ, ಆದ್ರೂ ಯಾವುದು ಮಾಡೋಕ್ಕೆ ಮನ್ಸು ಬರ್ಲಾಗ್ಯದ ಯಾಕೋ. ಹಂಗಂಥೇಳಿ ನಾನು ಸ್ವಲ್ಪ ಪೆಂಡಿಂಗ್ ಇರಲಿ, ಸ್ವಲ್ಪ ದಿನ ಟೈಮ್ ತೊಗೊಂಡಿನಿ ಅವ್ರ ಹತ್ರನೂ, ಸ್ವಲ್ಪ ಟೈಮ್ ತೊಗೊಂಡು ಕೊಡ್ತೀನಿ ರೀ ಅಂಥೇಳಿ. ಅದಕ್ಕೆ ಅವ್ರೂ ಏನಿಲ್ಲ ಪರವಾಗಿಲ್ಲ ಅದಾಗ ಕೊಡಿರಿ ಅಂತಂದಾರೆ. ಸೊ ಹಂಗಾಗಿ ಸ್ವಲ್ಪ ಡಿಲೇ ಮಾಡ್ಲಾಕತ್ತೀನಿ ಅದ್ರ ಸಲುವಾಗೂ ನಾನು.
ಇವತ್ತಿನ ಊಟ ಬಿಸಿ ರೊಟ್ಟಿ, ಪುಂಡಿ ಪಲ್ಯ, ಆಮೇಲೆ ಇದು ಕಡಲೆಬೇಳೆ ಹಾಕಿದ್ದು ಈ ಉಳ್ಳಾಗಡ್ಡಿ ಚಟ್ನಿ ಅದ, ಆಮೇಲೆ ಹುಣ್ಸಿನ್ಕಾಯಿ ಖಾರ. ಸೊ ಪಕ್ಕಾ ನಮ್ಮ <laughs> ಸ್ಟೈಲ್ನಾಗ ಮಾಡೀನಿ ಇವತ್ತು. ಇವತ್ತಿನ ಡಿನ್ನರ್ ಇದು. ಸಂಗಟ ತಿನ್ಲಕ್ಕ ಈರುಳ್ಳಿ ಅವ. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗ್ಯದ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್. ಬಾ ಕೂಡು ಊಟಕ್ಕೆ.